Hi sir.
ಏನು ಸರ್?
ಮಡಿಕೇರಿಗೆ ಹೋಗ್ಬೇಕಿತ್ತು. ಲಿಫ್ಟ್.
ಮಡಿಕೇರಿಗ? ಬನ್ನಿ, ಎತ್ಕೊಳ್ಳಿ.
Thank you so much sir.
ಮಡಿಕೇರಿಗೆ ಹೋಗ್ಬೇಕಿತ್ತಾ?
ಹಾಂ.
ಮಡಿಕೇರಿಗೆ ಯಾಕೆ ಹೋಗ್ತೀರಾ? ಇವತ್ತು ವಿರಾಜಪೇಟೆಗೆ ಬನ್ನಿ.
ಏನಿದೆ ಸರ್ ವಿರಾಜಪೇಟೆಯಲ್ಲಿ?
ಇವತ್ತು ಏನಿದೆ ತೋರಿಸ್ತೀನಿ ಮುಂದೆ.
ಹಾ.
ನಮಸ್ಕಾರ, hi, this is AD Kannada vlogs. So ನಮ್ಮ ಮಡಿಕೇರಿ ಬಾಯ್ನ ಕರ್ಕೊಂಬಂದಿದ್ದೀವಿ. ಇದು ನಮ್ಮ ಮಡಿಕೇರಿ ಬಾಯ್ ಅಲ್ಲ, ಇದು ನಿರ್ಮಿತಿದು, ಇವನಲ್ಲ ಏನೋ ನೋಡ್ತೀಯಾನೆ. ಸೊ ನಾವು ಮಡಿಕೇರಿ ಬಾಯ್ನ ನಿಲ್ಲಿಸಿ ವಿರಾಜಪೇಟೆ ಕರ್ಕೊಂಬಂದಿದ್ದೀವಿ, ನೋಡೋಣ. ಇವನೇ ಬ್ರೋ, ವ್ಯೂ ಹೇಗಿದೆ?
ಚೆನ್ನಾಗಿದೆ ಬ್ರೋ, ಮಸ್ತಾಗಿದೆ.
ಸುಮಾರು ಗಣೇಶ ಇದೆ, ಒಂದು 22 ಗಣೇಶ ಇದೆ ಆಯಿತಾ. ಕರ್ಕೊಂಡೋಗಿ ತೋರಿಸ್ತೀನಿ ಎಲ್ಲ ಗಣೇಶನ. ಓಕೆ ಓಕೆ, ನೀವು ವ್ಯೂ ನೋಡ್ಕೊಳ್ಳಿ ಹೇಗಿದೆ ಅಂತ. ಅಲ್ಲಿ ಮೇನ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಇಲ್ಲೂ ಲೈಟಿಂಗ್ಸ್ ಹಾಕಿದ್ದಾರೆ. ಬನ್ನಿ ಬ್ರೋ, ಕರ್ಕೊಂಡೋಗ್ತೀನಿ, ಕರ್ಕೊಂಡು ಹೋಗೋಣ. ನಮ್ಮ ಕಡ್ಲನೂ ಇದ್ದಾನೆ, ಬೆಂಗಳೂರಿಂದ ಬಂದ್ಬಿಟ್ಟಿದ್ದಾನೆ. ಹಾಯ್ ಹಾಂ.
ಹಾಯ್ ಗೈಸ್.
ಸೊ ನಾವಿವಾಗ ಕೆಳಗೆ ಹೋಗ್ತಾ ಇದ್ದೀವಿ, ಬೆಟ್ಟದ ಕೆಳಗೆ ಹೋಗ್ತಿದ್ದೀವಿ. ನಮ್ಮ ನಿರ್ಮಿ ಡ್ರೈವ್ ಮಾಡ್ತಿದ್ದಾನೆ. Hi hi. ನಮ್ಮ ಮಡಿಕೇರಿ ಬ್ರೋ ಇಲ್ಲಿದ್ದಾರೆ, ಕಡ್ಲನೂ ಇದ್ದಾನೆ. ಬ್ರೋ, ಮಡಿಕೇರಿಯಲ್ಲಿ ಗಣೇಶ ಯಾವಾಗ ಬಿಟ್ಟಿದ್ದು ಬ್ರೋ?
ನಿನ್ನೆ ಬಿಟ್ಟಿದ್ರು.
ಹೌದಾ?
ಇಲ್ಲೇ ಯಾವಾಗ ಬಿಡೋದು?
ಇಲ್ಲಿ 16th ಅಥವಾ 17th ಯಾವಾಗನು?
17th Start ಮಾಡ್ತಾರೆ.
17th. 17 ನೈಟ್ ಸ್ಟಾರ್ಟ್ ಮಾಡ್ತಾರೆ, ಬಂದ್ಬಿಡಿ ಅವಾಗ.
8ಗೆಲ್ಲ ಮುಗಿಯುತ್ತೆ.
ಚೆನ್ನಾಗಿರುತ್ತಾ?
ಹಾಂ, ಸೂಪರ್ ಆಗಿರುತ್ತೆ.
ನೋಡ್ಬೇಕು.
ಅಂದಾಗ ನಿಮ್ಮ ಹೆಸ್ರೇನು ಬ್ರೋ?
ಶರತ್.
ಓ, ಶರತ್, ಚೆನ್ನಾಗಿದೆ. ಬನ್ನಿ ಕೆಳಗೆ ಹೋಗೋಣ ಬ್ರೋ. ಇದೆ ತೆಲುಗು ಬೀದಿ, ಜೈನ್ ಸ್ಟ್ರೀಟ್ ಅಂತ. ಇಲ್ಲೊಂದು ಗಣೇಶ ಕೂರ್ಸಿದ್ದಾರೆ, ಆಮೇಲೆ ಮುಂದೆ ಅಲ್ಲೊಂದು ಗೌರಿ ಟೆಂಪಲ್ ಅಂತ ಇದೆ, ಅಲ್ಲೊಂದು ಕೂರ್ಸಿದ್ದಾರೆ. ಹ್ಞೂ ಬ್ರೋ, ಇಲ್ಲಿ ಕೂರ್ಸಿದ್ದಾರೆ ರೈಟ್ ಸೈಡ್. ಬನ್ನಿ ನೋಡೋಣ, ಹೋಗೋದಾ? ನಿರ್ಮಿತ್, ಹೋಗೋಣ?
ಓಕೆ ಓಕೆ, ಹೋಗುವ.
ಹೋಗೋಣ ಬಾ.
ಇದೇ ಬ್ರೋ, ಇದು ಜೈನ್ ಸ್ಟ್ರೀಟ್, ಇದು ಗೌರಿ ಟೆಂಪಲ್ ಅಂತ ನೋಡಿ ಹೇಗಿದೆ ಅಂತ.
ವಾವ್, ಪ್ರಾಕ್ಟೀಸ್ ಮಾಡ್ತಾವ್ರ ಅಂತ.
ಒಂದ್ ಕೆಲಸ ಮಾಡುವ, ನಾವು ಅಲ್ಲೋಗಿ ಬರೋಣ, because ಮೇನ್ ಟೆಂಪಲೇ ಅಲ್ಲಿ ಗಣಪತಿ ಟೆಂಪಲ್.
ಏನು ಎಲ್ಲಿ?
ಸೊ ನಿಮ್ಗೆ ಅಲ್ಲೇ ತೋರಿಸ್ದಂಗೆ ಆಗುತ್ತೆ ಬ್ರೋ.
ಓಕೆ ಬ್ರೋ, ಹೋಗಿ ಬರೋಣ.
ಆ ಕಡೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ವಿರಾಜಪೇಟೆ.
ಚೆನ್ನಾಗಿದೆ.
ಆಯ್ತಪ್ಪ, ನಮ್ಮ ನಿರ್ಮಿತ ಹೇಳ್ದಂಗೆ ನಾನು ಎಲ್ಲಿ ಕರ್ಕೊಂಡು ಹೋಯ್ತಾನೋ ಅಲ್ಲಿಗೆ ಜೈ, ಹೋಗಿ ಬರೋಣ. ಎಲ್ಲೋ ಬಂದಿದ್ದೀವಿ ನಾವು.
ಈಗ ನೋಡ್ಬೋದು, ಇದು ತುಂಬಾ ಪುರಾತನ ಕಾಲದಿಂದ ಬಂದಿದೆ ಈ ಟೆಂಪಲ್, ಗಣಪತಿ ಟೆಂಪಲ್. ಸೊ ನಾವು ಅಲ್ಲಿಂದ ಫಸ್ಟ್ ಹೋಗ್ಬಿಟ್ಟು ಸೆಕೆಂಡರಿ ನಾವು ಇಲ್ಲಿ ಮೂರ್ನಾಡಿಗೆ ಹೋಗುವ. ಸೊ ಯಾವತ್ತು ಫಸ್ಟ್ ಇದ್ದಿದ್ದ ಕಡೆನೇ ಹೋಗ್ಬೇಕಂತೆ, ಸೊ ಹೋಗುವ.
ಸರಿ, ನಮ್ಮ ವಿರಾಜಪೇಟೆ ಗೈಡ್ ನಿರ್ಮಿತ ಹೇಳ್ತಾರ, ಫಸ್ಟ್ ನಮ್ಮ ಗಣೇಶ, ಮೇನ್ ಗಣೇಶ ಅಲ್ಲಿಗೆ ಹೋಗೋಣ ಬನ್ನಿ. ಲೈಟಿಂಗ್ಸ್ ಎಲ್ಲ ನೋಡಿ ಹೇಗೆ ಹಾಕಿದ್ದಾರೆ ಅಂತ, ಸಖತ್ತಾಗಿದೆ ಅವರು.
ನೀನ್ ಚೆನ್ನಾಗಿ ಮಾಡೋರು, ಕ್ರೇಜಿ ಆಗಿದೆ ಬರೀ ಕ್ರೇಜಿ.
ಹೇಗಿದೆ ಬ್ರೋ?
ಜನ ಅಂತೂ ಹೇಳೋದೇ ಬೇಡ, ತುಂಬಾ ಜನ ಇದ್ದಾರೆ.
ತುಂಬಾ ಜನ ಇದ್ದಾರಲ್ವಾ?
ಹೌದೌದೌದು. ದೇವ್ರೇ,
ಸ್ಟಾಪ್ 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 ಮಾಡಿ, ಸ್ಟಾಪ್ ಮಾಡಿ.
ಒಂದು ಪಾರ್ಕಿಂಗ್ ಹಾಕಿ ಟೆಂಪಲ್ ಒಳಗೆ ಹೋಗೋಣ ಬನ್ನಿ.
ಪಾರ್ಕಿಂಗ್ ಎಲ್ಲ ಹಾಕೋದು
Few inches later.
ಹೋಗುವ.
ಎಲ್ಲಿದ್ದೀವಿ? ಎಲ್ಲೋ ಇದ್ದೀವಿ?
ಸೊ ಈಗ ಪಾರ್ಕಿಂಗ್ ಎಲ್ಲ ಆಗಿದೆ, ಸೊ ಟೆಂಪಲ್ಗೆ ಹೋಗುವ ಈಗ ಬನ್ನಿ.
ಪಾರ್ಕಿಂಗ್ ಅಲ್ಲಿ ಇದೀವಾ? ಸರಿ ಆಯ್ತು, ಹೋಗೋಣ.
ಬ್ರೋ, ಯಾವ ಟೆಂಪಲ್?
ಇದೇ ನೋಡ್ಬೋದು ಗಣಪತಿ ಟೆಂಪಲ್
ಇದೇ ಬ್ರೋ ಗಣಪತಿ ಟೆಂಪಲ್. ಇದು ಕ್ಲಾಕ್ ಟವರ್. ಇದು ಗೊತ್ತಾ ನಿಮ್ಗೆ ಏನಂತ?
ಗೊತ್ತು ಗೊತ್ತು
ಲೈಟಿಂಗ್ಸ್ ಮಾತ್ರ ಸಖತ್ತಾಗಿದೆ ಮಾತ್ರ. ಬನ್ನಿ ಒಳಗೋಗೋಣ.
A few minutes later.
ಎಲ್ಲ ನಡೀತಾ ಇದೆ, ನೋಡ್ಬೋದು, ಬನ್ನಿ ಬೇಗ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಸ್ವಲ್ಪ ಜೋರಾಗಿ ಪೂಜೆ ಎಲ್ಲ ನಡೀತಾ ಇದೆ, ಬನ್ನಿ ಬೇಗ ನೋಡುವ ಅಂತ.
ಆಯ್ತು ನೋಡೋಣ ಬನ್ನಿ. ಪೂಜೆ ಎಲ್ಲ ನಡೀತಿದೆ ಅಂತ. ಓಹೋ ಓಹೋ, ಸೈಡ್ ಅಂಕಲ್ ಸೈಡು. ಜನ ಮಾತ್ರ ದೇವ್ರೇ ಕಾಪಾಡಪ್ಪ. ಕಾಲ್ ತೊಳ್ಕೊಬಿಡೋಣ ಫ್ರೆಂಡ್ಸ್. ಕಾಲ್ ತೊಳ್ಕೊಳ್ಳೋದು is very important. ಕಾಲ್ ತೊಳ್ಕೊಂಡು ಬನ್ನಿ. ಬಾಯ್ಸ್ ನಿಂತಿದ್ದಾರೆ. ಸೊ ಟೆಂಪಲ್ ಒಂದು ಒಳ್ಳೆ ಪೂಜೆ ಆಯ್ತು.
ಸೊ ಈಗ
ಪ್ರಸಾದನ ಕೊಟ್ಟಿದ್ದಾರೆ. ನಮ್ ನಿರ್ಮಿತ ಅಣ್ಣ ತಿಂತಿದ್ದಾನೆ. ಬ್ರೋ ಹೇಗಿತ್ತು?
ಚೆನ್ನಾಗಿತ್ತು ಬ್ರೋ.
ಚೆನ್ನಾಗಿತ್ತಾ?
ತುಂಬಾ ಜನ ಸಾಗರ.
ಹೌದಾ? ಬನ್ನಿ ಬ್ರೋ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಎಲ್ಲಿಗಪ್ಪ ಕರ್ಕೊಂಡು ಹೋಗ್ತೀಯಾ?
ಸೆಕೆಂಡ್ ನಾವು ಮೂರ್ನಾಡಿಗೆ ಹೋಗ್ಬಿಟ್ಟು ಆಮೇಲೆ ಗೌರಿ ಟೆಂಪಲ್ಗೆ ಹೋಗ್ಬಿಡೋಣ ಬನ್ನಿ.
ಸರಿ ಆಯ್ತಪ್ಪ ಬಾ.
ಬನ್ನಿ ಹೋಗೋಣ.
ನಾವು ಮೂರ್ನಾಡ್ ರೋಡಿಗೆ ಬಂದಿದ್ದೀವಿ. ಸೊ ಗಣಪತಿ ಟೆಂಪಲ್ ಆಯ್ತು, ಈಗ ಇಲ್ಲಿ ಮುಗಿಸ್ಕೊಂಡು ಹೋಗುವ.
ಅಬ್ಬಾ, ಪಾರ್ಕಿಂಗ್ ಸಿಕ್ತು.
ನಿಮ್ದೇ ತಾನೇ, ನಿಮ್ಮ ಕಮಿಟಿ ತಾನೇ ಇದು?
ಇದು ನಮ್ದೇ ಕಮಿಟಿ, ಬನ್ನಿ, ಎಲ್ಲ ನಮ್ಮವರೇ ಇಲ್ಲಿ.
ಹಾ, ಹೌದಾ?
ಮುಂದೆ ಗಣೇಶ್.
ಬನ್ನಿ ಬನ್ನಿ ಹೋಗುವಂತೆ.
ಸೊ ಇದೆ ನಮ್ಮ ನಿರ್ಮಿತ ಅವ್ರದ್ದೇ ಗಣೇಶ, ನೋಡೋಣ ಹೇಗಿದೆ ಅಂತ. ಬನ್ನಿ. ಮಳೆ ಬೇರೆ ಬರ್ತಿದಮ್ಮ, ಮಳೆ ಬರ್ತಿದೆ.
ಇವತ್ತು ಬೇರೆ ಸಮಥಿಂಗ್ ಫಂಕ್ಷನ್ಸ್ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ, ಬನ್ನಿ ನೋಡುವಂತೆ ಬನ್ನಿ.
ಹಾ, ಹೌದಾ? ಇವತ್ತಿಂದ ಆರ್ಕೆಸ್ಟ್ರಾನಾ? ಸರಿ ಆಯ್ತು, ಬಾ ನೋಡೋಣ. ಮಳೆ ಬರ್ತಿದೆ ಮಾರಾಯ. ಥೂ. ಇದು ಮೂರ್ನಾಡು ರಸ್ತೆದು ಗಣಪತಿ, ನಮ್ಮ ನಿರ್ಮಿತ ಬ್ರೋ ನೋಡಿ ಹೇಗಿದೆ ಅಂತ. ದೇವ್ರೇ ಒಳ್ಳೇದ್ ಮಾಡಪ್ಪ. ಇವತ್ತು ಬೇರೆ ಆರ್ಕೆಸ್ಟ್ರಾ ಇದೆ. ಗೋಲ್ ಫುಲ್ ನೋಡಿ ಡ್ರೆಸ್ಅಪ್ ಹೆಂಗ್ ಮಾಡಿದಾಳ ಅಂತ.
ಹೇಗೆ ಹೇಗೆ ನಡೀತಾ ಇದೆ ಅಂತ ಸ್ವಲ್ಪ ವಿವರಿಸಿ.
ತುಂಬಾ ಚೆನ್ನಾಗಿ ನಡೀತಾ ಇದೆ. ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಜನ ಬಂದು ಸೇರಿದ್ದಾರೆ ನೋಡಿ. ಮಕ್ಕಳು, ಹಿರಿಯರು ಎಲ್ಲರೂ ಬಂದು ಸೇರಿದ್ದಾರೆ.
ಸೊ ನಮ್ಮ ನಿರ್ಮಿತ್ ಕಮಿಟಿ ಅವ್ರದ್ದು ಸಹ ಅಲ್ಲೋಗಿ ಒಂದು ಪೂಜೆ ಆಯ್ತು. ನಮ್ಮ ಮಡಿಕೇರಿ ಬಾಯ್ ಶರತ್ ಅವ್ರನ್ನ ಅಲ್ಲೂ ಕರ್ಕೊಂಡು ಹೋಗಿದ್ದೆ. ಬನ್ನಿ ನೀವು ಹೋಗಪ್ಪ ದೇವ್ರು. ನೆಕ್ಸ್ಟ್ ಎಲ್ಲಿ ಅಂತ ನಮ್ಮ ನಿರ್ಮಿತ್ ಅಣ್ಣ ಅವ್ರನ್ನ ಕೇಳುವ. ನೆಕ್ಸ್ಟ್ ಎಲ್ಲಿಗಣ್ಣ?
ಸೊ ನೆಕ್ಸ್ಟ್ ಈಗ ಗೌರಿ ಟೆಂಪಲ್, ಬಸವ ಗುಡಿ ಅಂತ ಹೇಳ್ತೀವಿ ನಾವು ಅಲ್ಲಿ, ಬಟ್ ಎಲ್ಲ ಕರೆಯೋದು ಗೌರಿ ಟೆಂಪಲ್ ಅಂತ.
ಹಾ, ಬಸವನಗುಡಿ. ಹಾ ಸರಿ.
ಸೊ ಅಲ್ಲಿಗೆ ಹೋಗುವ ಈಗ.
ಹಾ, ಮಡಿಕೇರಿ ಅಣ್ಣ ಹೋಗೋಣ.
ವೈಪರ್ ಆಫ್ ಮಾಡು. ಮಡಿಕೇರಿನಾ?
ಹಾ ಆಯ್ತು ಬನ್ನಿ.
ಹೋಗೋಣ.
ಅರ್ಥ ಆಯ್ತು ಅನ್ಸುತ್ತೆ.
ಲೈಕ್ ಹಾ.
ಹಾ ಹೇಳಪ್ಪ ನಿರ್ಮಿತ ಅಣ್ಣ.
ಸೊ ನಾವೀಗ ಗೌರಿ ಟೆಂಪಲ್ ಪಕ್ಕ ಬಂದಿದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂತ.
ಲೈಟಿಂಗ್ಸ್ ಮತ್ತೆ ಸೂಪರ್ ಆಗಿ ಕೊಟ್ಟಿದ್ದಾರೆ.
ಹಾ.
ಬಸ್ ಇದು ಮಡಿಕೇರಿ ಬಸ್ಸಾ?
ಓ ಅಲ್ಲ ಅಲ್ಲ ಅಲ್ಲ, ಇರ್ಲಿ, ನಮ್ಮ ಅವ್ರು ಬರೋದೇ ತುಂಬಾ ಅಪರೂಪ.
ಇಲ್ಲ ಇಲ್ಲ ಇಲ್ಲ, ಇದು ಎರ್ಣಾಕುಲಂ ಬಸ್ಸು. ಎರ್ಣಾಕುಲಂ.
ಮೈಸೂರು ಆ ಕಡೆ ಎಲ್ಲ ಹೋಗಿ ಬರ್ತಾ ಇರ್ತಾರೆ, ಈ ಕಡೆ ಎಲ್ಲ ಬರೋದೇ ಇಲ್ಲ. ಸೊ it's okay, ಬನ್ನಿ ಮಡಿಕೇರಿ ಹೋಗ್ಬೋದಂತೆ.
ಪಾರ್ಕಿಂಗ್.
ನೋಡೋದು ಎಷ್ಟು ಇದೆ ಇಲ್ಲಿ.
ಹಾ, ಎಷ್ಟು ನಿಲ್ಸಿರ್ತಾರೆ.
ಸೊ ಈಗ ಇಳ್ಬಿಟ್ಟು ಹೋಗೋಣ, ತುಂಬಾ ಚೆನ್ನಾಗಿದೆ.
ಪಾರ್ಕಿಂಗ್ ಮಾಡ್ತಿದೀವಿ. ಸರಿ ಆಯ್ತು ಆಯ್ತು, ಬಾ ಹೋಗೋಣಪ್ಪ. ಬನ್ನಿ ಹೋಗೋಣ. ನಮ್ ಗೌರಿ ಟೆಂಪಲ್ ಅಂತ, ಜೈನ್ ಸ್ಟ್ರೀಟ್ ಗೌರಿ ಟೆಂಪಲ್ ಇದು. ಇದೆ ನಮ್ ಗೌರಿ, ನಮ್ಮ ಮಡಿಕೇರಿ ಬಾಯ್.
ಹಾಂ, ಏನೋ ನೋಡ್ಬೋದು ನಿಂದು.
ಸೊ ಈಗ ನೋಡ್ಬೋದು ಗಗನು ಮಧ್ಯದಲ್ಲೇ ನಮ್ಗೋಸ್ಕರ ಹಿಡ್ಕೊಂಡ್ ಬರ್ತಾ ಇದ್ದಾನೆ ನೋಡಿ.
ಇದ್ಯಾರಪ್ಪ? ಓಹೋ, GNX ಬರ್ತಿದ್ದಾನೆ.
ಗಗನ್ ಗಗನ್ ಬಾಯ್, Naidu Naidu ಬನ್ನಿ ಬಾಯ್ ಬನ್ನಿ.
ಸುಮ್ಮನೆ ನಾನು ವ್ಲಾಗ್ ಮಾಡ್ತೀನಿ ಅಂತ ಫೋನ್ ಹಿಡ್ಕೊಂಡು ಬರ್ತಿದ್ದಾನೆ.
ತುಂಬಾ ಎಲ್ಲ ಹೋಗ್ತಾ ಇದ್ರಿ, ಎಲ್ಲ ಹೋಗ್ತಾ ಇದ್ರಿ ನೋಡ್ಬೋದು, ತುಂಬಾ ಬೇಗ ಬಂದಿದ್ದಾರೆ.
ಓ ಬಂದ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಪರೂಪ ಕಾಣೋದು ಗಗನ್ ಅವರು.
ಅಲ್ಲಿ ಚಂದ್ರ ನೋಡು.
ಇವತ್ ನೋಡ್ಬೋದು.
ಸೊ ನಮ್ಮ ಜೊತೆ GNX ಅವರು ಜಾಯ್ನ್ ಆಗಿದ್ದಾರೆ. GNX ಅವರು ಬರ್ತಾರೆ ನಮ್ಮ ಜೊತೆ ಇವಾಗ. ಬನ್ನಿ ಹೋಗೋಣ.
ಈಗ ನಮ್ ಜೊತೆ ಗಗನು ಕೂಡ ಬಂದಾಯ್ತು. ಸೊ ನೆಕ್ಸ್ಟ್ ಎಲ್ಲಿ ಹೋಗುವ ಅಂತ ಇದೀವಿ?
ಆಯ್ತು ಆಯ್ತು. ಎಲ್ಲ ಹೋಗೋಣ ನೆಕ್ಸ್ಟ್?
ಬ್ರೋ, ನನಗೆ ಟೈಮ್ ಆಯ್ತು ಇವಾಗ.
ಏನಾಯ್ತು?
ಟೈಮ್ ಆಯ್ತು, ಮಡಿಕೇರಿ ಹೋಗ್ಬೇಕು ಇವಾಗ.
ಮಡಿಕೇರಿ ಹೋಗ್ಬೇಕಾ?
ಹಾ,
ಏನ್ ಮಾಡೋಣ, ಹೋಗ್ಲೇಬೇಕಾ ಬ್ರೋ?
ನಿಜವಾಗ್ಲೂ ಹೋಗ್ಲೇಬೇಕು.
ಹೌದಾ?
ಸರಿ, ನೀವು ಬಂದಿದ್ ನಮ್ಗೆ ತುಂಬಾ ಖುಷಿ ಆಯ್ತು. ಹೀಗೆ ಬರ್ತಾ ಇರಿ.
ನಿಮ್ಗೆಲ್ಲ ಹೋಗೋದ್ ಬೇಡ ಗಗನ್ ಅವರೇ?
ನಮ್ದೆಲ್ಲೂ ಇಲ್ಲ ಅಣ್ಣ.
ನಿಮ್ಗಿಲ್ವಾ? ಸರಿ, ಆಯ್ತು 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 ಆಯ್ತು. ಸೊ ಬನ್ನಿ, ನಮ್ಮ ಮಡಿಕೇರಿ ಬಾಯ್ ಶರತ್ ಅವ್ರನ್ನ ಬಿಟ್ಟು ಬರೋಣ.
ಗಾಡಿ ಬರ್ತದೆ, ಬಾಯ್.
ಬ್ರೋ ಅಲ್ಲಿ ಬನ್ನಿ, ಅಲ್ಲಿ ಬರುತ್ತೆ ಬಸ್, ಬನ್ನಿ.
ಬಸ್ ಸ್ಟ್ಯಾಂಡ್ ಬಸ್ ಬರುತ್ತೆ.
ಇಲ್ಲ ಇಲ್ಲೇ ಬರುತ್ತೆ ಬಸ್ಸು, ಬನ್ನಿ ಬನ್ನಿ.
ಓಕೆ, ಬಾಯ್.
ಕಾಸಿದ್ಯಾ ಬ್ರೋ?
ಸರಿ ಬ್ರೋ, Nice meeting you.
ಕಾಸು ಐತೆ bro. Bye.
17th ಬನ್ನಿ, ಓಕೆನಾ?
17th. Okay,
ಹಾಂ ಓಕೆ, ಬರಲೇಬೇಕು.
bye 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 bye.
So ನಮ್ಮ ಮಡಿಕೇರಿ ಬಾಯ್
ಬ್ರೋ ಕಾಸಿದ್ಯಾ?
ಕಾಸು ಐತೆ, ಕಾರ್ ತೆಗ್ದ್ಬಿಡಿ.
ಹೋಗ್ತಿದ್ದಾರೆ ಮಡಿಕೇರಿಗೆ. ಲೇಟ್ ಆಯಿತು, ಅದಕ್ಕೆ
ನೀವು.
ಲೇಟ್ ಆಯಿತು ಇವರಿಗೆ, ಅದಕ್ಕೆ ನನಗೆ ಮಾಡೋಕ್ಕಾಗಿಲ್ಲ ಎಲ್ಲ 21 ವೀಡಿಯೋಸ್.
ಸಾಕು, ನಿಲ್ಸು.
ಸರಿ ಬ್ರೋ, ಇಲ್ಲೇ ಬರುತ್ತೆ ಆಯಿತಾ?
ಹಾಂ, ಸಾಕು, ಬಾಯ್.
ಸೊ ನಮ್ಮ ಮಡಿಕೇರಿ ಬಾಯ್ನ ಬಿಟ್ಟಾಯಿತು. ಇವಾಗ ನಾನು ಮನೆಗೆ ಹೋಗುವ ಸಮಯ. ಅವನಿಗೆಲ್ಲ ತೋರಿಸ್ಬೇಕು ಅಂತ ಇದ್ವಿ 21 ಗಣಪತಿ. ಅವನಿಗೆ ಲೇಟ್ ಆಯ್ತು ಅಂತ ಹೇಳಿ ಒಂದು 3-4 ತೋರ್ಸೋದಾಯ್ತು. ನೆಕ್ಸ್ಟ್ 16, 17 ಬರ್ತಾನೆ, ಆವಾಗೆಲ್ಲ ಬಂದಿರುತ್ತಲ್ಲ, ಇನ್ ಲೈನ್ ಇರುತ್ತೆ, ಸೊ ತೋರಿಸ್ಬೋದು. ನಮ್ಮ ಗಾಡಿ ಇಲ್ಲೇ ಇದೆ ಮುಂದೆ. So this was a small vlog for you guys. Next ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ. Take care, bye bye. This is AD Vlogs signing off.